ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಪ್ರೀತಿ ಅಥವಾ Love. ಸ್ನೇಹಿತರೆ, ನಾವು ಯಾರೇ ಆಗಿರಲಿ ನಮ್ಮನ್ನು ನಾವು ಪ್ರೀತಿ, ಸ್ವಯಂ ಪ್ರೀತಿ ಮಾಡಿಕೊಳ್ಳೋದನ್ನು ಕಲಿಬೇಕು. ಯಾವುದೇ ರೀತಿಯಲ್ಲಿ ನಾವು ಕಡಿಮೆ ಇಲ್ಲ, ನಾವು ಸುಂದರವಾಗಿದ್ದೀವಿ, ಚೆನ್ನಾಗಿದ್ದೀವಿ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬರಲ್ಲೂ ಬರಬೇಕು. ನಮ್ಮನ್ನು ನಾವು ಯಾವುದೇ ರೀತಿಯಲ್ಲಿ ಕಡೆಗಣಿಸಬಾರದು. ಯಾವುದೇ ರೀತಿಯಲ್ಲಿ ಬಟ್ಟೆ ಹಾಕುವುದರಿಂದ ಹಿಡಿದು ನಮ್ಮ ಕೆಲಸ ಕಾರ್ಯಗಳಿಂದ ಹಿಡಿದು ಎಲ್ಲ ರೀತಿಯಲ್ಲೂ ನಮ್ಮನ್ನು ನಾವು ಪ್ರೀತಿ ಮಾಡ್ಕೋಬೇಕು. ನಮ್ಮ ಕೆಲಸದಲ್ಲಿ ನಾವು ಪ್ರೀತಿ ಕಾಣಬೇಕು. ಸ್ನೇಹಿತರೆ, ಮನೆಯಲ್ಲಿ ನಾವು ಉಪಯೋಗಿಸುವ ಪ್ರತಿಯೊಂದು ವಸ್ತುವನ್ನು ನಾವು ಪ್ರೀತಿಯಿಂದ ಮುಟ್ಟಬೇಕು. ಅದ್ರಿಗೆ ಅದರದ್ದೇ ಆದ ಅದಕ್ಕೆ ಒಂದು ಸೆನ್ಸೇಷನ್ ಅಥವಾ ಒಂದು ಶಕ್ತಿ ಇದ್ದೇ ಇರುತ್ತದೆ. ನಮ್ಮ ಪ್ರೀತಿಯಿಂದ ನಾವು ಅದನ್ನು ಮುಟ್ಟುವುದರಿಂದ, ನಾವು ಉಪಯೋಗಿಸೋದ್ರಿಂದ ಪ್ರತಿಯೊಂದು ವಸ್ತುವು ನಮಗೆ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಅಥವಾ ಒಂದು ಒಳ್ಳೆಯ ಸ್ಪರ್ಶ ಕೊಡುತ್ತದೆ. ಮತ್ತು ನಾವು ನಮ್ಮ ಜೊತೆಯಲ್ಲಿ ವಾಸಿಸುವ ಪ್ರತಿಯೊಬ್ಬರ ಜೊತೆಯಲ್ಲೂ ನಾವು ಪ್ರೀತಿ ವಿಶ್ವಾಸದಿಂದ ವ್ಯವಹರಿಸಬೇಕು, ಮಾತಾಡಿಸಬೇಕು. ಸಮಸ್ಯೆ ಏನೇ ಇರಲಿ, ಕೆಲಸ ಏನೇ ಇರಲಿ, ಪ್ರೀತಿಯಿಂದಲೇ ವ್ಯವಹಾರ ತುಂಬ ಒಳ್ಳೆಯದು ಎಲ್ಲ ರೀತಿಯಲ್ಲೂ. ಸ್ನೇಹಿತರೆ, ಸಾಕು ಪ್ರಾಣಿಗಳು ಮನೆಗಳಲ್ಲಿ ಸಾಕುವುದನ್ನು ನಾವು ಕಂಡಿರ್ತೀವಿ. ಬೆಕ್ಕು ಇರ್ಬೋದು, ನಾಯಿ ಇರ್ಬೋದು, ಅವು ಪ್ರೀತಿಯಿಂದ ನೋಡಿದಷ್ಟು ಅವು ನಮ್ಮ ಮೇಲೆ ತುಂಬ ಪ್ರೀತಿ ನೋ ಕೊಡುತ್ತವೆ. ಇದೇ ರೀತಿ ಈ ಪ್ರೀತಿ ವಿಶ್ವಾಸಕ್ಕೆ ಆಗದೇ ಇರೋ ಕೆಲಸ ಪ್ರಪಂಚದಲ್ಲಿ ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಸ್ನೇಹಿತರೆ, ನಾವು ಆರೋಗ್ಯ ದೃಷ್ಟಿಯಲ್ಲಿ ಮನೆಯಲ್ಲಿರ್ಬೋದು, ಅಕ್ಕಪಕ್ಕ ಇರ್ಬೋದು, ಹಿಂದೆ ಮುಂದೆ ಇರ್ಬೋದು, ನಮ್ಮ ವಾಸಿಸುವ ಜನರ ಜೊತೆಯಲ್ಲಿ ಒಂದು ಪ್ರೀತಿ, ಗೌರವ, ವಿಶ್ವಾಸದಿಂದ ಇರುವುದರಿಂದ ನಮ್ಮ ಆರೋಗ್ಯ ಇರ್ಬೋದು, ನಮ್ಮ ಐಶ್ವರ್ಯ ಇರ್ಬೋದು ಜಾಸ್ತಿ ಆಗುವುದರಲ್ಲಿ ಖಂಡಿತ ಖಂಡಿತ ಪಾತ್ರ ವಹಿಸುತ್ತದೆ.
ಸ್ನೇಹಿತರೆ, ನಾವು ಒಂದು ಆಫೀಸ್ಗೆ ಹೋಗ್ತೀವಿ. ಆಫೀಸಲ್ಲಿ ಕೆಲಸ ಕಷ್ಟ, ಬಾಸ್ ತೊಂದರೆ ಕೊಡ್ತಾರೆ, ಇನ್ನೊಬ್ರು ಏನೋ ಅಂತಾರೆ, ಅವರೇನೋ ಅಂದುಕೊಂಡರು ಅನ್ನೋದಕ್ಕಿಂತ ಪ್ರೀತಿಯಿಂದ ಮನಸ್ಸಿಟ್ಟು ಮನಸ್ಸು ಕೆಲಸ ಮಾಡೋದರಿಂದ ನಮ್ಮ ಕೆಲಸದಲ್ಲೂ ನಮ್ಮ ಆರೋಗ್ಯದಲ್ಲೂ ತುಂಬ ಅನುಕೂಲ ಆಗುತ್ತದೆ. ಎಲ್ಲ ಆಫೀಸುಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇರುವುದು ಸಹಜ. ಆ ಸಮಸ್ಯೆಗಳಿಗೆಲ್ಲ ನಮ್ಮ ಪ್ರೀತಿ ವಿಶ್ವಾಸದಿಂದ ವ್ಯವಹರಿಸೋದೇ ಅದಕ್ಕೆ ರಾಮಬಾಣ ಅಂತ ನಾನು ಖಡಾಖಂಡಿತವಾಗಿ ಹೇಳುತ್ತಿದ್ದೇನೆ ಸ್ನೇಹಿತರೆ. ಇತ್ತೀಚೆಗೆ ಹಾರ್ಡ್ ವರ್ಕ್ ಅಂದರೆ ವ್ಯವಸಾಯದ ಕೆಲಸಗಳಿರ್ಬೋದು, ಫಿಸಿಕಲ್ಲಾಗಿ ಮಾಡೋ ಕೆಲಸಗಳು ಯಾವುದೇ ಇರ್ಬೋದು, ಅದು ಕಷ್ಟ ಅಂತ ಮೂಗು ಮುರಿಯೋರು ಅಥವಾ ಗೊಣಗೋರು ಜಾಸ್ತಿ ಇದ್ದಾರೆ. ಆದರೆ ಕೆಲಸ ಮಾಡೋವರು, ಕೆಲಸ ಮಾಡಿಸ್ಕೊಳ್ಳೋರು ಒಬ್ರಿಗೊಬ್ಬರು ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡೋರು ಪ್ರೀತಿಯಿಂದ ಮಾಡಬೇಕು. ವ್ಯವಹರಿಸೋರು ಪ್ರೀತಿ ವಿಶ್ವಾಸದಿಂದ ಅವ್ರ ಜೊತೆಯಲ್ಲಿ ವ್ಯವಹರಿಸ ವ್ಯವಹರಿಸೋದ್ರಿಂದ ಕೆಲಸಗಳು ಚೆನ್ನಾಗಾಗುತ್ತೆ, ಅವರ ಬೇಗನೂ ಆಗುತ್ತೆ, ಅವ್ರಿಗೆ ಒಳ್ಳೆಯ ಹೆಸರು ಬರುತ್ತೆ, ಎಲ್ಲ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಪ್ರೀತಿ ಅನ್ನೋ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಈ ನಮ್ಮ ದೇಶದಲ್ಲಿರ್ಬೋದು, ಪ್ರಪಂಚದಲ್ಲಿರ್ಬೋದು, ಪ್ರೀತಿ ವಿಶ್ವಾಸದಿಂದ ಮಾಡಿದ ಯಾವುದೇ ವ್ಯವಹಾರ ಫೈಲ್ ಫೈಲ್ ಆಗದೆ ಫೈಲಾಗಿರೋದಕ್ಕೆ ಉದಾಹರಣೆಗಳೇ ಇಲ್ಲ. ಆದರೆ ಒಂದು ಸಲ ನಿಧಾನ ಆಗ್ಬೋದು ಅಥವಾ ಆಗದಿರನೂ ಇರ್ಬೋದು. ಆದರೆ ತೊಂದರೆ ಅಂತೂ ಯಾರಿಗೂ ಆಗಿಲ್ಲ. ಯಾವುದೋ ಒಂದು ಕಾಲಘಟ್ಟದಲ್ಲಿ ಒಂದು ವ್ಯವಹಾರದಲ್ಲಿ ಮಾತಿಗೆ ಮಾತು ಜಗಳ ಅವಿಶ್ವಾಸ ಬಂದಿರ್ಬೋದು. ಅದನ್ನು ಯಾರೋ ಒಬ್ಬರು ಸೋತು ಪ್ರೀತಿಯಿಂದ ವ್ಯವಹರಿಸಿದರೆ ಇವತ್ತಲ್ಲ ನಾಳೆ ಅಲ್ಲ ನಾಡಿದ್ದಲ್ಲ ಅದು ಪರಿಹಾರ ಆಗೇ ಆಗೋದ್ರಲ್ಲಿ ಸಂದೇಹವೇ ಇರುವುದಿಲ್ಲ. ಸ್ನೇಹಿತರೆ, ನಾವು ತಿನ್ನುವ ಆಹಾರ ಇರ್ಬೋದು, ನಾವು ಕುಡಿಯುವ ನೀರಿರ್ಬೋದು, ತುಂಬ ಮುತುವರ್ಜಿ ವಹಿಸಿ ಪ್ರೀತಿ ವಿಶ್ವಾಸದಿಂದ ಪ್ರೀತಿಯಿಂದ ಊಟ ಮಾಡಬೇಕು, ಪ್ರೀತಿಯಿಂದ ನೀರು ಕುಡಿಬೇಕು. ಇದರಿಂದ ನಮ್ಮ ಶರೀರದಲ್ಲಿ ಅಗಾಧವಾದ ಬದಲಾವಣೆಯನ್ನು ನಾವು ಕಾಣಬೋದು.
ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಾವು ಕೆಲವು ವಿಷಯದಲ್ಲಿ ಮಕ್ಕಳ ಜೊತೆ ಇರ್ಬೋದು, ಕೆಲವು ವಿಷಯದಲ್ಲಿ ಮಾತ್ರ ನಾವು ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದೀವಿ. ಮಿಕ್ಕಿದ ತುಂಬ ವ್ಯವಹಾರದಲ್ಲಿ ವ್ಯಾವಹಾರಿಕವಾಗಿ ಅಥವಾ ಲಾಭ ನಷ್ಟದ ಲೆಕ್ಕಾಚಾರದಲ್ಲಿ ವ್ಯವಹಾರ ಮಾಡುತ್ತಿದ್ದೇವೆ. ಲಾಭ ಆಮೇಲೆ ಪ್ರೀತಿ ವಿಶ್ವಾಸದಿಂದ ವ್ಯವಹಾರ ಮಾಡಿ ಕೆಲಸಗಳು ಆದಾಗ ಲಾಭ ಬಂದೇ ಬರ್ತದೆ, ವ್ಯವಹಾರವೂ ಚೆನ್ನಾಗಾಗುತ್ತೆ. ಮನುಷ್ಯನಿಗೆ ಈ ಪ್ರೀತಿ ವಿಶ್ವಾಸದಿಂದ ಮೇಯ್ನು ಮೊದಲನೇದಾಗಿ ನಮ್ಮ ಬಾಡಿಯಲ್ಲಿ ಉತ್ಪತ್ತಿಯಾಗುವ ಸ್ಟ್ರೆಸ್ಸು, ಸ್ಟ್ರೈನು ಏನು ಇವಾಗ ನಾವು ಆರೋಗ್ಯ ಸಮಸ್ಯೆಗಳನ್ನು ತುಂಬ ಕಷ್ಟ ಬಿದ್ದು ಫೇಸ್ ಮಾಡ್ತಾಯಿದ್ದೀವಿ. ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಅರ್ಥ್ರೈಡ್ ಇರ್ಬೋದು, ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಈ ಪ್ರೀತಿ ಅನ್ನುವುದು ರಾಮಬಾಣ. ಯಾರೇ ಡಾಕ್ಟ್ರುಗಳು ಅಷ್ಟೇ ಪ್ರೀತಿಯಿಂದ ಮಾತಾಡಿಸೋದ್ರಿಂದನೇ ಪೇಷಂಟ್ಗಳ ತುಂಬ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಮತ್ತು ಗುಣಮುಖರ ಮಾಡುವ ಗುಣಮುಖ ಆಗಿರೋ ಉದಾಹರಣೆಗಳು ನೂರೆಂಟು ಇದ್ದಾವೆ. ಸ್ನೇಹಿತರೆ, Love all serve all ಅನ್ನೋ ಒಂಥರ ಒಂದು ಮಾತಿದೆ. ನಮ್ಮ ಒಬ್ಬ ಸ್ವಾಮೀಜಿಗಳು ಇದನ್ನು ಪದೇ ಪದೇ ಹೇಳುತ್ತಿದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ. ಈ Love ಆಲ್ ಅನ್ನೋ ಅರ್ಥದಲ್ಲಿ ತುಂಬ ತುಂಬ ಒಂದು ಪವರ್ ಇದೆ, ಅದಕ್ಕೆ ಒಂದು ಶಕ್ತಿ ಇದೆ. ಆ ವಿಷಯದಲ್ಲಿ ಸಂದೇಹವೇ ಇಲ್ಲ. ಸ್ನೇಹಿತರೆ, ಇಂದಿನ ಇತ್ತೀಚೆಗೆ ಪ್ರತಿಯೊಬ್ಬರೂ ಮಾಡುವ ಕೆಲಸ ಕಾರ್ಯಗಳಲ್ಲಿ ಈ ಪ್ರೀತಿ ವಿಶ್ವಾಸ ಅನ್ನೋದನ್ನು ತುಂಬ ಕಡೆಗಣಿಸ್ತಾ ಇದ್ದೀವಿ. ವ್ಯಾವಹಾರಿಕ ದೃಷ್ಟಿಯಲ್ಲಿ ನೋಡುತ್ತಿದ್ದೀವಿ. ವ್ಯಾವಹಾರಿಕ ದೃಷ್ಟಿ ಅಷ್ಟಕ್ಕಷ್ಟೇ. ಈ ಭಾರತ ದೇಶ, ಈ ಪುಣ್ಯಭೂಮಿಯಲ್ಲಿ ಈ ಪ್ರೀತಿಗೆ ವಿಶ್ವಾಸಕ್ಕೆ, ಪ್ರೀತಿ ವಿಶ್ವಾಸಕ್ಕೆ ಮಹತ್ವವಾದ ಸ್ಥಾನ ಇದೆ. ಅದರಿಂದ ನಾವು ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣೋಣ. ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡೋಣ, ಮಾಡೋಣ. ಅದರಿಂದ ನಾವೆಲ್ಲರೂ ಆರೋಗ್ಯವಂತರಾಗೋಣ, ನೆಮ್ಮದಿವಂತರಾಗೋಣ, ಧನವಂತರಾಗೋಣ. Thank you universe, thank you, thank you ಸ್ನೇಹಿತರೆ.